pregnancy ಯಲ್ಲಿ ಡಯಾಬಿಟಿಸ್ ನೀವು ತಿಳಿದುಕೊಳ್ಳಬೇಕಾದ ಇಂಪಾರ್ಟೆಂಟ್ ವಿಷಯಗಳು ಇಲ್ಲಿವೆ. ಗರ್ಭಾವಸ್ಥೆಯಲ್ಲಿ ತಾಯಿಯ ಬ್ಲಡ್ ಗ್ಲೂಕೋಸ್ ಲೆವೆಲ್ ಹೆಚ್ಚಾದಾಗ ಅದನ್ನು ಜೆಸ್ಟೇಷನಲ್ ಡಯಾಬಿಟಿಸ್ ಎಂದು ಕರೆಯುತ್ತೇವೆ. ಜೆಸ್ಟೇಷನಲ್ ಡಯಾಬಿಟಿಸ್ ಏಕೆ ಆಗುತ್ತದೆ? ಪ್ರೆಗ್ನೆಂಟ್ ಮಹಿಳೆಯರಲ್ಲಿ ಇನ್ಸುಲಿನ್ ಹಾರ್ಮೋನ್ ಕಾರ್ಯಕ್ಷಮತೆ ಸಾಮಾನ್ಯ ಮಹಿಳೆಯರಿಗಿಂತ ಕಡಿಮೆ ಇರುತ್ತದೆ. ಆದ ಕಾರಣ ಬ್ಲಡ್ ಶುಗರ್ ಲೆವೆಲ್ ಪ್ರೆಗ್ನೆಂಟ್ ಮಹಿಳೆಯರಲ್ಲಿ ಜಾಸ್ತಿ ಆಗುವ ಚಾನ್ಸಸ್ ಇರುತ್ತದೆ. ಜೆಸ್ಟೇಷನಲ್ ಡಯಾಬಿಟಿಸ್ ಎಲ್ಲ ಪ್ರೆಗ್ನೆಂಟ್ ಮಹಿಳೆಯರಿಗೆ ಆಗುವುದಿಲ್ಲ. ಜೆಸ್ಟೇಷನಲ್ ಡಯಾಬಿಟಿಸ್ ಆಗುವ ಸಾಧ್ಯತೆ ಯಾರಿಗೆ ಹೆಚ್ಚಾಗಿರುತ್ತದೆ ಎಂದರೆ, ತಾಯಿಯ ದೇಹದ ತೂಕ ಹೆಚ್ಚಿದ್ದಾಗ, ಹಿಂದಿನ pregnancy ಯಲ್ಲಿ ಜೆಸ್ಟೇಷನಲ್ ಡಯಾಬಿಟಿಸ್ ಇದ್ದರೆ, ಕುಟುಂಬದಲ್ಲಿ ಡಯಾಬಿಟಿಸ್ ಇದ್ದಂಥ ಸಂದರ್ಭದಲ್ಲಿ, ಪಾಲಿಸಿಸ್ಟಿಕ್ ಓವರೀಸ್ ಅಥವಾ ಪಿ ಸಿ ಒ ಡಿ ಇದ್ದಾಗ ಜೆಸ್ಟೇಷನಲ್ ಡಯಾಬಿಟಿಸ್ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಜೆಸ್ಟೇಷನಲ್ ಡಯಾಬಿಟಿಸ್ ಸಾಮಾನ್ಯವಾಗಿ ಐದನೇ ತಿಂಗಳಲ್ಲಿ ಪ್ರಾರಂಭವಾಗುತ್ತದೆ. ಜೆಸ್ಟೇಷನಲ್ ಡಯಾಬಿಟಿಸ್ ಇದೆಯಾ ಅಥವಾ ಬರುವ ಸಾಧ್ಯತೆ ಇದೆಯಾ ಎಂದು ತಿಳಿಯಲು ಓರಲ್ ಗ್ಲೂಕೋಸ್ ಟಾಲರೆನ್ಸ್ ಟೆಸ್ಟ್ ಎನ್ನುವ ರಕ್ತ ಪರೀಕ್ಷೆಯನ್ನು ಮಾಡಿಸಲು ವೈದ್ಯರು ಅಡ್ವೈಸ್ ಮಾಡುತ್ತಾರೆ. ಜೆಸ್ಟೇಷನಲ್ ಡಯಾಬಿಟಿಸ್ನಿಂದ ಆಗುವ ಸಮಸ್ಯೆಗಳೇನೆಂದರೆ, ಗರ್ಭಾಶಯದಲ್ಲಿ ಮಗುವಿನ ತೂಕ ಜಾಸ್ತಿ ಇರುವಂಥದ್ದು, ಹಾರ್ಟ್ ಪ್ರಾಬ್ಲಮ್, ಮಗುವಿನ ಸುತ್ತ ನೀರು ಹೆಚ್ಚಾಗುವುದು ಮತ್ತು ಹೆರಿಗೆ ಸಮಯದಲ್ಲಿ ಕೆಲವೊಮ್ಮೆ ಸಮಸ್ಯೆಗಳು ಆಗಬಹುದು. pregnancy ಸ್ಕ್ಯಾನ್ ಮಾಡಿಸುವುದರಿಂದ ಮಗುವಿಗೆ ಏನಾದರೂ ಕಾಂಪ್ಲಿಕೇಶನ್ ಇದೆಯಾ ಎಂದು ತಿಳಿಯಬಹುದು. ಜೆಸ್ಟೇಷನಲ್ ಡಯಾಬಿಟಿಸ್ ಹೇಗೆ ನೀವು ಕಂಟ್ರೋಲ್ ಮಾಡಬಹುದೆಂದರೆ, ಒಂದು, ಪೌಷ್ಟಿಕ ಆಹಾರ ಸೇವಿಸುವುದು. ಎರಡು, ಬಾಡಿ ವೇಟ್ ಮ್ಯಾನೇಜ್ ಮಾಡುವಂಥದ್ದು. ಮೂರು, ಲೈಟ್ ಆಗಿರುವಂಥ ಎಕ್ಸಸೈಸ್ ರೆಗ್ಯುಲರ್ ಆಗಿ ಮಾಡುವುದು. ನಾಲ್ಕು, ಜೆಸ್ಟೇಷನಲ್ ಡಯಾಬಿಟಿಸ್ ಇರುವಂತಹ ಸಮಯದಲ್ಲಿ ನಿಮ್ಮ ಡಾಕ್ಟರ್ ಶಿಫಾರಸು ಮಾಡುವ ಮೆಡಿಸಿನ್ಸ್ ಅಥವಾ ಇನ್ಸುಲಿನ್ಗಳನ್ನು ತಪ್ಪದೆ ಸೇವಿಸುವುದು. ಪ್ರಶ್ನೆಗಳಿದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಳಿಸಿ ಮತ್ತು ಫಾಲೋ ಮಾಡಲು ಮರೆಯದಿರಿ.